ನೈನಾ ಭಾರ್ಗವ ನ್ಯೂಸ್ಗೆ ಸ್ವಾಗತ. ನಾನು ದಿವ್ಯಾ. ಮುಖ್ಯಾಂಶಗಳು. BAS ಇಂಟರ್ನ್ಯಾಷನಲ್ ಸ್ಕೂಲ್ಗೆ ಐತಿಹಾಸಿಕ ಸಂಭ್ರಮ. ಫೆಬ್ರವರಿ ಹದಿನಾಲ್ಕರಂದು ನೂತನ ಕಟ್ಟಡ ಲೋಕಾರ್ಪಣೆ. ಫೆಬ್ರವರಿ ಇಪ್ಪತ್ತೆರಡರಂದು ಐವತ್ತು ಲಕ್ಷ ಶಿಷ್ಯವೇತನ ಪರೀಕ್ಷೆ. ವಾರ್ತೆಗಳ ವಿವರ. ಉತ್ತರ ಕರ್ನಾಟಕದ ಶಿಕ್ಷಣ ವಲಯದಲ್ಲಿ ಹೊಸ ಆಶಾಕಿರಣ ಮೂಡಿಸಿರುವ BAS ಇಂಟರ್ನ್ಯಾಷನಲ್ ಸ್ಕೂಲ್ ತನ್ನ ಪ್ರಥಮ ವಾರ್ಷಿಕೋತ್ಸವ ಹಾಗೂ ಅತ್ಯಾಧುನಿಕ ನೂತನ ಶಾಲಾ ಕಟ್ಟಡದ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಫೆಬ್ರವರಿ ಹದಿನಾಲ್ಕು ಶನಿವಾರ ವಿಜೃಂಭಣೆಯಿಂದ ಆಯೋಜಿಸಿದೆ. ಈ ಸಂಭ್ರಮದ ಜೊತೆಗೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಭವಿಷ್ಯ ರೂಪಿಸುವ BAS ಟ್ಯಾಲೆಂಟ್ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು ಸೀಸನ್ ಎರಡರ ಪರೀಕ್ಷೆಯನ್ನು ಫೆಬ್ರವರಿ ಇಪ್ಪತ್ತೆರಡು ರವಿವಾರ ನಡೆಸಲಾಗುತ್ತಿದೆ ಎಂದು ಸಂಸ್ಥೆಯ ಅಧ್ಯಕ್ಷ ಮಹಾಂತಗೌಡ ಬಿರಾದಾರ ಹಾಗೂ ಆಡಳಿತಾಧಿಕಾರಿ ಪ್ರಭುಗೌಡ ಬಿರಾದಾರ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಫೆಬ್ರವರಿ ಹದಿನಾಲ್ಕರಂದು ಭವ್ಯ ಲೋಕಾರ್ಪಣೆ ಮತ್ತು ಸಾಂಸ್ಕೃತಿಕ ವೈಭವ. ಫೆಬ್ರವರಿ ಹದಿನಾಲ್ಕರಂದು ಮಧ್ಯಾಹ್ನ ಮೂರು ಮೂವತ್ತರಿಂದ ಐದು ಮೂವತ್ತರವರೆಗೆ ನೂತನ ಶಾಲಾ ಕಟ್ಟಡದ ಲೋಕಾರ್ಪಣೆ ನಡೆಯಲಿದ್ದು, ಸಾಯಂಕಾಲ ಆರು ಗಂಟೆಯಿಂದ ಶಾಲೆಯ ಪ್ರಥಮ ವಾರ್ಷಿಕೋತ್ಸವ ಮತ್ತು ಮಕ್ಕಳಿಂದ ಮನಮೋಹಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಜಾಲವಾದಿ ಹಿರೇಮಠದ ಶ್ರೀ ಮಹಾಂತಲಿಂಗ ಶಿವಾಚಾರ್ಯರು, ಕಪದಗುಡ್ಡ ಶಿವಯೋಗಾಶ್ರಮದ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು, ಕುಂಟೋಜಿ ಭಾವೈಕ್ಯ ಮಠದ ಶ್ರೀ ಚೆನ್ನವೀರ ಶಿವಾಚಾರ್ಯರು, ತಾಳಿಕೋಟೆ ಖಾಸ್ಗತೇಶ್ವರ ಮಠದ ಶ್ರೀ ಸಿದ್ಧಲಿಂಗದೇವರು, ಶ್ರೀ ಸೋಮಶೇಖರ ದೇವರು ಹಾಗೂ ಶ್ರೀ ಕುಮಾರದೇವರು ವಹಿಸಲಿದ್ದಾರೆ. ಕಾರ್ಯಕ್ರಮವನ್ನು ಶಾಸಕ ಹಾಗೂ ಕೆಎಸ್ಡಿಎಲ್ ನಿಗಮ ಅಧ್ಯಕ್ಷ ಸಿಎಸ್ ನಾಡಗೌಡ ಅಪ್ಪಾಜಿ ಉದ್ಘಾಟಿಸಲಿದ್ದು, ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ಬೆಂಗಳೂರು ತೆರಿಗೆ ಆಯುಕ್ತ ಶಿವಾನಂದ ಕಲಕೇರಿ, ಸಿಂದಗಿ ಶಾಸಕ ಅಶೋಕ್ ಮನಗೊಳಿ, ಮಾಜಿ ಜಿಪಂ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ ಸೇರಿದಂತೆ ಹಲವರು ಪಾಲ್ಗೊಳ್ಳಲಿದ್ದಾರೆ.
ಇವತ್ತು ನಮ್ಮ ಶಾಲಾ ಕಟ್ಟಡ ನೂತನ ಉದ್ಘಾಟನೆ ಕಾರ್ಯಕ್ರಮ ಹಾಗೂ ನಮ್ಮ ಒಂದನೇ ವರ್ಷದ ಕಾರ್ನಿವಲ್, ಅಂದರೆ ನಮ್ಮ ಮಕ್ಕಳ ಆ್ಯನ್ಯುವಲ್ ಡೇ ಪ್ರೋಗ್ರಾಮ್ಸ್ ಎಲ್ಲ ಹಮ್ಮಿಕೊಂಡಿದ್ದೀವಿ ಸ್ಕೂಲಲ್ಲಿ. ಸಾನ್ನಿಧ್ಯವನ್ನು ವಹಿಸಲು ನಮ್ಮ ತಪೋನಿಧಿ ಮಹಾಂತಲಿಂಗ ಶಿವಾಚಾರ್ಯರು ಮತ್ತು ಹಾಗೆ ನಮ್ಮ ಅಭಿನವ ಚನ್ನ ಬಸವದೇವರಾದಂಥ ಶಿವಾಚಾರ್ಯರು ನಂದವಾಡಿಗೆ ಅವರು, ಮತ್ತು ಸಾನ್ನಿಧ್ಯವನ್ನು ಶಿವಕುಮಾರ್ ಮಹಾಸ್ವಾಮಿಗಳು ಮಡಿಕೇಶ್ವರ್, ಚನ್ನವೀರ ಶಿವಾಚಾರ್ಯರು ಮಹಾಸ್ವಾಮಿಗಳು ಆ, ಕುಂಟೋಜಿ, ಸಿದ್ಧಲಿಂಗ ದೇವರು ನಮ್ಮ ತಾಳಿಕೋಟಿ, ಹಾಗೆ ಸೋಮಶೇಖರ ದೇವರು ಬಳವಾಟ್, ಮತ್ತು ಹಾಗೆ ನಮ್ಮ ಕೊಡಗಾನೂರದ ಕುಮಾರ ದೇವರವರು ಆ, ಸಾನ್ನಿಧ್ಯವನ್ನು ವಹಿಸಿಕೊಂಡಿದ್ದಾರೆ. ಅದೇ ರೀತಿ ಅಧ್ಯಕ್ಷತೆಯನ್ನು, ಸಾರಿ, ಉದ್ಘಾಟನೆಗೆ ಉದ್ಘಾಟನೆಗೆ ನಮ್ಮ ಆ, ಮಾನ್ಯ ಶಾಸಕರಾದಂಥ ಅಪ್ಪಾಜಿ ನಾಡಗೌಡರವರು, ಅದೇ ರೀತಿ ಜ್ಯೋತಿ ಬೆಳಗಿಸಲಿಕ್ಕೆ ನಮ್ಮ ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು, ಮತ್ತು ಶಿವಾನಂದ ಕಲ್ಕೇರಿ ಸರು, ಮತ್ತು ಅಶೋಕ್ ಮನಗುಳಿ ಸರು, ಹಾಗೆ ನಮ್ಮ ಪ್ರಭು ದೇಸಾಯರು, ನಮ್ಮ ಮಾವನವರು, ಇವರೆಲ್ಲ ಈ ಕಾರ್ಯಕ್ರಮದ ಆಗಮ್ ಆಗಮಿಸ್ತಿದ್ದಾರೆ. ಹಾಗಾಗಿ ತಾವೆಲ್ಲರೂ ಈ ಪತ್ರಿಕಾ ಮುಖಾಂತರ ನಾವು ತಿಳಿಸ್ತಾ ಇದ್ದೀವಿ.
ಆ, ನಮ್ಮ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿಗೊಳಿಸ್ಬೇಕಂತ ಕೋರ್ತಾ ಇದ್ದೀನಿ. ಈ ನಮ್ಮದು ಹದಿನಾಲ್ಕನೇ ತಾರೀಕು ಶನಿವಾರ, ಇದೇ ಶನಿವಾರ ಮೂರು ಗಂಟೆಗೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಮೂರು ಗಂಟೆಯಿಂದ ಆರು ಗಂಟೆವರೆಗೆ ನಮ್ಮದು ಉದ್ಘಾಟನೆ, ಶಾಲಾ ಉದ್ಘಾಟನೆ ಮತ್ತು ಆ ಥರ ಕಾರ್ಯಕ್ರಮ ಇರ್ತದೆ. ಅದೇ ನಂತರ ಆರು ಗಂಟೆ ಮೇಲೆ ನಮ್ಮ ಮಕ್ಕಳ ಒಂದು ಏನು ಆ್ಯನಿವರ್ಸರಿ ಇರುತ್ತೆ. ಅದ್ರ ಬಗ್ಗೆ ಅವರೆಲ್ಲ ಮಕ್ಕಳದ್ದೆಲ್ಲ ಡ್ಯಾನ್ಸು, ಇನ್ನೊಂದು ಕಾರ್ಯಕ್ರಮ. ನಮ್ಮ ಬೆಂಗಳೂರಿಂದ ಜನಗಳೆಲ್ಲ ಬಂದು ಕೊರಿಯೋಗ್ರಫ್ ಎಲ್ಲ ಮಾಡಿದ್ದಾರೆ. ಒಂದು ತಿಂಗಳಿಂದ ಮಕ್ಕಳೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಅದನ್ನೆಲ್ಲ ಬಂದು ನಮ್ಮ ಪತ್ರಿಕಾ ಮಾಧ್ಯಮ
ಫೆಬ್ರವರಿ ಇಪ್ಪತ್ತೆರಡರಂದು ಐವತ್ತು ಲಕ್ಷ ರೂಪಾಯಿ ಶಿಷ್ಯವೇತನಕ್ಕೆ ದ್ವಾರ. ಶಿಕ್ಷಣದ ಮೂಲಕ ಪ್ರತಿಭೆಯನ್ನು ಗುರುತಿಸಿ ಪ್ರೋತ್ಸಾಹಿಸುವ ಉದ್ದೇಶದಿಂದ ಫೆಬ್ರವರಿ ಇಪ್ಪತ್ತೆರಡರಂದು ಬೆಳಿಗ್ಗೆ ಹತ್ತು ಗಂಟೆಗೆ ನಡೆಯುವ ಬಿಎಎಸ್ ಟ್ಯಾಲೆಂಟ್ ಅವಾರ್ಡ್ ಪರೀಕ್ಷೆ ಮೂಲಕ ಐವತ್ತು ಲಕ್ಷ ರೂಪಾಯಿ ಮೌಲ್ಯದ ಶಿಷ್ಯವೇತನ ಮತ್ತು ಶುಲ್ಕ ರಿಯಾಯಿತಿ ನೀಡಲಾಗುತ್ತದೆ. ಈ ಪರೀಕ್ಷೆಯಲ್ಲಿ ನಾಲ್ಕರಿಂದ ಒಂಬತ್ತನೇ ತರಗತಿಯ ಕನ್ನಡ ಹಾಗೂ ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳು ಭಾಗವಹಿಸಬಹುದಾಗಿದೆ. ಪರೀಕ್ಷೆ ಇಂಗ್ಲಿಷ್ ಮಾಧ್ಯಮದಲ್ಲಿ ನಡೆಯಲಿದ್ದು, ಇಂಗ್ಲಿಷ್, ಗಣಿತ, ವಿಜ್ಞಾನ, ಮಾನಸಿಕ ಸಾಮರ್ಥ್ಯ ಹಾಗೂ ಸಾಮಾನ್ಯ ಜ್ಞಾನ ವಿಷಯಗಳಿಂದ ಐವತ್ತು ಪ್ರಶ್ನೆಗಳು ಇರಲಿವೆ. ವಿಶ್ವಮಟ್ಟದ ಸೌಲಭ್ಯಗಳೊಂದಿಗೆ ಗುಣಮಟ್ಟದ ಶಿಕ್ಷಣ. ಬೆಂಗಳೂರು ಕೇಂದ್ರಿತ ಬಿಎಎಸ್ ಗ್ರೂಪ್ ಆಫ್ ಕಂಪನಿಗಳ ಸಾಮಾಜಿಕ ಹೊಣೆಗಾರಿಕೆಯ ಭಾಗವಾಗಿ ಉತ್ತರ ಕರ್ನಾಟಕದ ಮಕ್ಕಳಿಗೆ ವಿಶ್ವಮಟ್ಟದ ಶಿಕ್ಷಣ ನೀಡಲು ಈ ಶಾಲೆ ಆರಂಭಿಸಲಾಗಿದೆ ಎಂದು ಮಹಾಂತಗೌಡ ಬಿರಾದಾರ್ ಹೇಳಿದರು. ಶಾಲೆಯಲ್ಲಿ ಡಿಜಿಟಲ್ ಸ್ಮಾರ್ಟ್ ಬೋರ್ಡ್ಗಳು, ವಿಜ್ಞಾನ, ಗಣಿತ, ಕಂಪ್ಯೂಟರ್ ಲ್ಯಾಬ್ಗಳು, ವಿಶಾಲ ಗ್ರಂಥಾಲಯಗಳಿದ್ದು, ಮುಂದಿನ ವರ್ಷದಿಂದ ಹಾಸ್ಟೆಲ್ ವ್ಯವಸ್ಥೆ ಆರಂಭಿಸುವ ಯೋಜನೆಯಿದೆ ಎಂದು ತಿಳಿಸಿದರು.
ಟೈಮ್ ಹೇಳಿದ್ವಿ ನಾವು ಆಲ್ರೆಡಿ ನಾವು ಊರಿಂದ ಹೋಗಿದ್ವಿ. ಮತ್ತು ನಮ್ಮೂರಲ್ಲಿ ಒಳ್ಳೆಯ ಶಿಕ್ಷಣ ನಮಗೆ ನಮ್ಮ ಏನೋ ಕೊರತೆ ಅನಿಸಿತ್ತು. ನಾವು ಮತ್ತೆ ಯಾಕೆ ನಮ್ಮಲ್ಲಿ ವಾಪಸ್ ನಾವು ಇಲ್ಲಿ ಒಳ್ಳೆ ಶಿಕ್ಷಣ ಕೊಡಬಾರ್ದು ಅಂತೇಳಿ ವಾಪಸ್ ನಾವು ಇಲ್ಲಿಂದ ಮತ್ತೆ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮದು ಬೆಂಗಳೂರಲ್ಲಿ ಉದ್ಯೋಗ ಸೃಷ್ಟಿಯಲ್ಲಿ ನಮ್ದು ಈಗ ಆಲ್ರೆಡಿ ನಮ್ಮ ಹತ್ರ ಒಂದು ಐದಾರು ಸಾವಿರ ಜನ ಕೆಲಸ ಮಾಡ್ತಾ ಇದ್ದಾರೆ. ಅದೇ ರೀತಿ ಉದ್ಯೋಗದಲ್ಲಿ ನಮ್ಮದು ಕಂಪ್ನಿ ಮುಂದೆ ಬರಿತಾ ಇದೆ ಇವಾಗಲಿಂದ. ಇಲ್ಲಿ ಕಲ್ತ ಮಕ್ಕಳು ನಾವು ಉದ್ಯೋಗ ಕೊಡೋ ಮಟ್ಟಕ್ಕೂ ನಮ್ಮದು ಕಂಪ್ನಿ ಇದೆ ಬೆಂಗಳೂರಲ್ಲಿ. ಆ ರೀತಿ ಇದು ಮಾಡ್ತಾ ಇದ್ದೀವಿ. ಮತ್ತು ಮಕ್ಕಳಿಗೆ ಈ ಸಾರಿ ನಾವು ಸುಸಜ್ಜಿತವಾದ ಹಾಸ್ಟೆಲ್ ನಿರ್ಮಾಣ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಇಯರ್ಗೆ ಶಾಲಾ ಕಟ್ಟಡ ಆಲ್ರೆಡಿ ಹಿಂದ್ಗಡೆ ರೆಡಿ ಆಗ್ತಾ ಇದೆ. ಅದನ್ನು ನಾವು ನೆಕ್ಸ್ಟ್ ಪತ್ರಿಕಾ ಮುಖಾಂತರ ನೆಕ್ಸ್ಟ್ ಹೇಳ್ಬೋದು, ನಾವು ತೋರಿಸ್ತೀವಿ ಎಲ್ಲ ವಿಡಿಯೋ ಮುಖಾಂತರ ತೋರಿಸಿ ಜನರಿಗೆ ಅಡ್ಮಿಷನ್ ಮಾಡ್ಬೋದು. ಅದ್ರ ಬಗ್ಗೆನೂ ಬಂದು ಅದೆಲ್ಲ ಹೇಳ್ಬೋದು. ಸರ್, ಬಿ ಎಸ್ ಅಂದರೆ ನಾನು ಲಾಸ್ಟ್ ಟೈಮ್ ಹೇಳಿದ ಬಿಲೀವ್ ಅಚೀವ್ ಸಕ್ಸೀಡ್ ಅಂತ ಹೇಳ್ತಾ ಇದ್ದೀವಿ ನಾವು. ಈಗ ಆಲ್ರೆಡಿ ನಮ್ಮ ಮಕ್ಕಳ ಆಲ್ರೆಡಿ ಒಂದು ವರ್ಷದಲ್ಲಿ ಕಲ್ತದ್ದು ನಮಗೆ ಒಳ್ಳೆ ಪಾಲಕರನ್ನೆಲ್ಲ ಕರೆದೆಲ್ಲ ಕೇಳಿದಾಗ ಒಳ್ಳೆ ಗುಣಮಟ್ಟದ ಶಿಕ್ಷಣ ಸಿಕ್ಕಿದೆ ನಮಗೆ, ನಮ್ಮ ಮಕ್ಕಳು ಡೆವಲಪ್ ಆಗಿದ್ದಾರೆ ಅಂತೇಳಿ ನಮ್ಗೆ ಲಾಸ್ಟ್ ಒಂದು ಎರಡು ಮೂರನೇ ಮೀಟಿಂಗ್ ಮಾಡಿದ್ವಿ. ಒಳ್ಳೆ ನಮಗೆ ಪ್ರಶಂಸೆ ಬಂದಿದೆ ಪಾಲಕರ ಕಡೆಯಿಂದ. ಅದು ನಮ್ಗೆ ಆಲ್ರೆಡಿ ನಮ್ಗೆ ಆಲ್ರೆಡಿ ರೀಚ್ ಮಾಡಿದ್ದೀವಿ ಅಂತ ಅನಿಸುತ್ತೆ ನನಗೆ ನಮ್ಮ ಶಾಲೆ.
ಸರ್, ನಾವು ಲಾಸ್ಟ್ ನಮ್ಮ ಮಕ್ಕಳು ಒಂದೇ ವರ್ಷಕ್ಕೆ ಲಾಸ್ಟ್ ಟೈಮ್ ಎಕ್ಸಾಮ್ ಬರೆದಾಗ ಏಳುನೂರ ಜನ ಎಕ್ಸಾಮ್ ಬರೆದ್ರು. ಅದರಲ್ಲಿ ನಾನ್ನೂರ ಮೂವತ್ತು ಜನ ನಮಗೆ ಅಡ್ಮಿಷನ್ ಆಗಿದೆ ಫಸ್ಟ್ ಇಯರ್ನ. ನಮ್ಮ ಹೇಳ್ಬೇಕಂದ್ರೆ ಒಳ್ಳೆ ದಾಖಲೆ ಆಗಿದೆ ನಮ್ಮ ಸ್ಕೂಲ್.
ಇಪ್ಪತ್ತೆರಡನೇ ತಾರೀಕು ನಾವು talent award B S talent award season two ಅನ್ನುವಂಥ ಪರೀಕ್ಷೆನ ಈಗಾಗಲೇ ನಾವು ದಿನಾಂಕವನ್ನು ಪ್ರಕಟಣೆ ಮಾಡಿ ಈಗಾಗಲೇ ಸಾಕಷ್ಟು ನಮ್ಮದು ಬಿ ಎಸ್ ಪರೀಕ್ಷಾ ಡಾಟ್ ಕಾಮ್ ಅಂತ ಒಂದು ಪತ್ ಒಂದು ವೆಬ್ಸೈಟ್ ಮೂಲಕ ನಾವು ಈಗಾಗಲೇ ಮಾಧ್ಯಮದ ಮೂಲಕ ವಿತರಿಸಿದ್ದೇವೆ. ಸಾಕಷ್ಟು ಅಂದರೆ ನಾಲ್ಕನೇ ತರಗತಿಯಿಂದ ಒಂಬತ್ತನೇ ತರಗತಿ ಓದ್ತಕ್ಕಂಥ ಮಕ್ಕಳಿಗೆ ವಿಶೇಷವಾಗಿ ನಮ್ಮ ಶಾಲೆಯಿಂದ ನಮ್ಮ ಬಿ ಎಸ್ ಟ್ರಸ್ಟ್ ವತಿಯಿಂದ ಈ ವರ್ಷ ಸುಮಾರು ಐವತ್ತು ಲಕ್ಷದವರೆಗೆ ಶಿಷ್ಯ ವೇತನವನ್ನು ನಮ್ಮ ಸಂಸ್ಥೆ ಘೋಷಣೆ ಮಾಡಿದೆ. ಅದು ಯಾಕೆ ಅಂತಂದರೆ ನಮ್ಮ ಭಾಗದಲ್ಲಿರ್ತಕ್ಕಂಥ ಪ್ರತಿಭಾವಂತ ಮಕ್ಕಳಿಗೆ ಕೇವಲ ದೊಡ್ಡ ಮಟ್ಟದ ಫೀಸನ್ನು ತೆಗೆದುಕೊಳ್ಳುತ್ತಾರೆ ಅನ್ನುವಂಥ ಒಂದು ಮನಸ್ಥಿತಿ ಇರೋದು ಬೇಡ. ಪ್ರತಿಯೊಬ್ಬ ಪ್ರತಿಭಾವಂತ ಮಗು, ಎಲ್ಲ ಸಮುದಾಯದ ಮಕ್ಕಳು ಕೂಡ ಈ ಪರೀಕ್ಷೆಯಲ್ಲಿ ಪಾಲ್ಗೊಳ್ಳಲಿ, ಅವರ ಜ್ಞಾನಕ್ಕೆ ತಕ್ಕಂತೆ ಪ್ರತಿಭೆಯನ್ನು ಅನಾವರಣಗೊಳಿಸಲಿ, ಜೊತೆಗೆ ಅವರು ಆಯ್ಕೆಯಾಗಿ ನಮ್ಮ ಶಾಲೆಯಲ್ಲಿ ಉತ್ತಮ ಶಿಕ್ಷಣ ಪಡೆದುಕೊಂಡು ಇವತ್ತು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಆಯ್ಕೆ ಆಗಲಿ ಅನ್ನುವಂಥ ಒಂದು ನಮ್ಮ ಸಂಸ್ಥೆಯ ಮುಖ್ಯ ಕನಸಾಗಿದೆ. ಸೊ ಹಾಗಾಗಿ ನಾವು ಇವತ್ತು ಸೀಸನ್ ಟೂ ಅಂತ ಪರೀಕ್ಷೆಯನ್ನು ಇದೇ ಇಪ್ಪತ್ತೆರಡನೇ ತಾರೀಕು ಭಾನುವಾರ ನಮ್ಮ ಪರೀಕ್ಷೆ ನಡೆಸ್ತಾ ಇದ್ದೀವಿ. ಸೊ ನಮ್ಮಲ್ಲಿ ರ್ಯಾಂಕ್ ಆಧಾರದ ಮೇಲೆ ಪರ್ಸೆಂಟೇಜ್ ಕೂಡ ನಾವು ಮಾಡಿದ್ದೀವಿ. ಸೊ ಅದು ಹೇಗೆ ಅಂತಂದ್ರೆ ಒಂದರಿಂದ ಹತ್ತು ರ್ಯಾಂಕ್ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಶೇಕಡ ಇಪ್ಪತ್ತರಷ್ಟು ನಮ್ಮ ಶುಲ್ಕದಲ್ಲಿ ಇಪ್ಪತ್ತು ಪರ್ಸೆಂಟೇಜ್ ಫೀಸನ್ನು ನಾವು ಡಿಸ್ಕೌಂಟ್ ಮಾಡಿದ್ದೀವಿ. ಜೊತೆಗೆ ಹನ್ನೊಂದರಿಂದ ಇಪ್ಪತ್ತು ಪರ್ಸೆಂಟೇಜ್ ಇಪ್ಪತ್ತು ರ್ಯಾಂಕ್ ಬಂದಿರತಕ್ಕಂಥ ಮಕ್ಕಳಿಗೆ ಹದಿನೈದು ಪರ್ಸೆಂಟೇಜನ್ನು ನಾವು ಫೀಸನ್ನು ಡಿಸ್ಕೌಂಟ್ ಮಾಡಿದ್ದೀವಿ. ಜೊತೆಗೆ ಇಪ್ಪತ್ತೊಂದರಿಂದ ಮೂವತ್ತರ ರ್ಯಾಂಕ್ ಬಂದಿರತಕ್ಕಂಥ ಮಕ್ಕಳಿಗೆ ಅಲ್ಲಿ ಕೂಡ ಟೆನ್ ಪರ್ಸೆಂಟೇಜು, ಮೂವತ್ತೊಂದರಿಂದ ನಲವತ್ತು ಪರ್ಸೆಂಟೇಜ್ ರ್ಯಾಂಕಲ್ಲಿ ಬಂದಿರತಕ್ಕಂಥ ಮಕ್ಕಳಿಗೆ ಅಲ್ಲಿ ಕೂಡ ಫೈವ್ ಪರ್ಸೆಂಟೇಜ್ ನಾವು ಡಿಸ್ಕೌಂಟನ್ನು ಕೊಡ್ತಾ ಇದ್ದೀವಿ. ಇದು ರ್ಯಾಂಕ್ ಆಧಾರದ ಮೇಲೆ ಕೊಡ್ತಕ್ಕಂಥ ಪರ್ಸೆಂಟೇಜ್ ಆಗಿ ಒಂದು ರ್ಯಾಂಕ್ ಆಧಾರದ ಮೇಲೆ ಕೊಡ್ತಕ್ಕಂಥ ಶಿಷ್ಯ ವೇತನವಾಗಿದೆ. ಅವತ್ತು ಈಗಾಗಲೇ ಸುಮಾರು ನಮ್ಮಲ್ಲಿ ಮುನ್ನೂರು ಮಕ್ಕಳು ಈಗ ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಕ್ಕೆ ತಯಾರಿ ನಡೆಸ್ಕೊಂಡಿದ್ದಾರೆ. ಸುಮಾರು ನೂರು ನೂರೈವತ್ತು ಮಕ್ಕಳು ಈಗ ಆಲ್ರೆಡಿ ಆಗಿದ್ದಾರೆ. ಬೇರೆ ರೀತಿ ಬೇರೆ ಬೇರೆ ಕಡೆಯಿಂದ ನಾವು ಮಾಧ್ಯಮದ ಮೂಲಕ ನಾವು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ತಾವು ಕೂಡ ನಮ್ಮ ಪರೀಕ್ಷೆಯ ಬಗ್ಗೆ ಮಾಧ್ಯಮದ ಮೂಲಕ ಮಾಹಿತಿ ಕೊಟ್ಟರೆ ನಮ್ಗೆ ಇನ್ನಿಷ್ಟು ಪ್ರತಿಭಾವಂತ ಮಕ್ಕಳಿಗೆ ನೀವು ಮಾಧ್ಯಮದ ಮೂಲಕ ಅವಕಾಶ ಕೊಟ್ಟಂಗಾಗುತ್ತೆ. ಜೊತೆಗೆ ನಮ್ಮಲ್ಲಿ ಈಗ ಆಲ್ರೆಡಿ ಅವು ಕಳೆದ ವರ್ಷ ನಾವು ಮಾತಿನಂತೆ ನಮ್ಮ ಮಾ ಆಡಳಿತ ಮಂಡಳಿಯವರು, ನಮ್ಮ ಬಿ ಎಸ್ ಎಜುಕೇಷನ್ ಟ್ರಸ್ಟ್ನವರು ಸುಮಾರು ಇಪ್ಪತ್ತು ಲಕ್ಷದವರೆಗೆ ಶಿಷ್ಯವೇತನವನ್ನು ಸುಮಾರು ನಾನ್ನೂರ ಮೂವತ್ತ ಮೂವತ್ತು ಮಕ್ಕಳು ಕೂಡ ಪಡೆದುಕೊಂಡಿದ್ದಾರೆ. ಪ್ರತಿ ಮಕ್ಕಳಿಗೂ ಕೂಡ ನಾವು ಡಿಸ್ಕೌಂಟನ್ನು ಕೊಟ್ಟಿದ್ವಿ. ಸುಮಾರು ನಮ್ಮಲ್ಲಿ ಲಾಸ್ಟ್ ಟೈಮ್ ಎಕ್ಸಾಮ್ ಕೂಡ ಎಲ್ಲ ಮಕ್ಕಳು ನಾವು ನಿರೀಕ್ಷೆ ಮೀರಿ ಬಂತ ಒಂದು ನಾವು ಪರೀಕ್ಷೆ ವೆಬ್ಸೈಟನ್ನು ನಾವು ನಮ್ಮ ಸ್ವಂತ ನಮ್ಮ ಬಿ ಎಸ್ ಎಸ್ ಟ್ರಸ್ಟ್ ಅಡಿಯಲ್ಲಿ ನಾವು ಒಂದು ವೆಬ್ಸೈಟನ್ನು ಕ್ರಿಯೇಟ್ ಮಾಡಿದ್ವಿ.
ಡಾಟ್ ಕಾಮ್ ಅಂದ್ರು.
ಸೊ ಅದರ ಅಡಿಯಲ್ಲಿ ಮಕ್ಕಳು ಬಿ ಎಸ್ ಡಾಟ್ ಕಾಮ್ ಪರೀಕ್ಷೆ ಡಾಟ್ ಕಾಮಲ್ಲಿ ಹೋಗಿದ್ರೆ ಆ ಮಗುವಿನ ಹೆಸರು, ಕ್ಲಾಸು ಎಲ್ಲವೂ ಮಾಹಿತಿ ಬರುತ್ತೆ. ಅದನ್ನು ನಾವು ಸಬ್ಮಿಟ್ ಮಾಡಿದರೆ ನಾವು ಮಗುವಿಂದ ಹಾಲ್ ಟಿಕೆಟ್ ಕೂಡ ಜನರೇಟ್ ಆಗುತ್ತೆ. ಸೊ ಇದನ್ನ ಇಲ್ಲ ಸರ್, ನಮ್ಗೆ ನಮ್ಮ ನಮ್ಮ ಪಾಲಕರು ಅನಕ್ಷರಸ್ಥರಿದ್ದಾರೆ, ಅದು ಆಗೋದಿಲ್ಲ ಅಂದರೆ ನೇರವಾಗಿ ಅವತ್ತು ಪರೀಕ್ಷೆ ದಿನ ಬರ್ಬೋದು. ಇಲ್ಲವೇ ನಮ್ಗೆ ಎರಡು ಮೊಬೈಲ್ ನಂಬರ್ಗಳಿದ್ದಾವೆ. ಒಂದು nine zero three five zero five double four five three ನಂಬರ್ಗೆ ಕಾಲ್ ಮಾಡ್ಬೋದು. ಇಲ್ಲವೇ double seven six zero triple three one four three ನಂಬರ್ಗೆ ಕಾಲ್ ಮಾಡ್ಬೋದು. ಇಲ್ಲವೇ nine zero three five zero five double four five four ಈ ನಂಬರ್ಗೆ ಕಾಲ್ ಮಾಡಿದ್ರೆ ನಾವು ಆ ಮಗುವಿನ ಹೆಸರನ್ನು ಪಡೆದುಕೊಂಡು ನಾವೇ ಅಪ್ಲಿಕೇಶನ್ ಹಾಕ್ತೀವಿ. ಸೊ ಜೊತೆಗೆ ಅವತ್ತು ನೇರವಾಗಿ ಬರ್ತಕ್ಕಂಥ ಮಕ್ಕಳು ಕೂಡ ಬರ್ಬೋದು. ಅದಕ್ಕೆಲ್ಲವೂ ನಾವು ವ್ಯವಸ್ಥೆ ಮಾಡ್ಕೊಂಡಿದ್ವಿ, ಅದೆಲ್ಲವೂ ಅಲಾಟ್ಮೆಂಟ್ ಕೂಡ ಮಾಡಿದ್ದೀವಿ. ಮತ್ತು ಈ ಪರೀಕ್ಷೆ ಸುಮಾರು ನಾಲ್ಕು ವಿಷಯಗಳಲ್ಲಿ ಇರುತ್ತೆ. ಅದು science, maths, English, social science and G K, ಸಾಮಾನ್ಯ ಜ್ಞಾನದ ಮೇಲೆ ಇರುತ್ತೆ. ಐವತ್ತು ಮ ಅಂಕಗಳ ಪ್ರಶ್ನೆ ಪತ್ರಿಕೆ ಇರುತ್ತೆ. ನಮ್ಮಲ್ಲಿ ಕನ್ನಡ ಮೀಡಿಯಮಲ್ಲಿ ಓದ್ತಕ್ಕಂಥ ಮಕ್ಕಳು ಕೂಡ ಪರೀಕ್ಷೆ ಬರೀಬೋದು, ಇಂಗ್ಲೀಷ್ ಮಾಧ್ಯಮದಲ್ಲಿ ಕೂಡ ಮಕ್ಕಳು ಪರೀಕ್ಷೆ ಬರೀಬೋದು. ಬಟ್ ನಮ್ಮ ಮಾಧ್ಯಮ ಯಾವ್ದಿರುತ್ತೆ ಅಂದರೆ ಇಂಗ್ಲೀಷ್ ಮಾ ಮೀಡಿಯಮದಲ್ಲಿ ನಮ್ಮ ಕ್ವಶನ್ ಪೇಪರ್ ಇರುತ್ತೆ. ಅದು ಸ್ಟೇಟ್ ಮತ್ತು ಸಿ ಬಿ ಎಸ್ ಸಿಲಿ ಓದ್ತಕ್ಕಂಥ ಮಕ್ಕಳನ್ನು ಆಧರಿಸಿರುತ್ತೆ. ಸೊ ಈಗ ಮಗು ನಾಲ್ಕನೇ ಕ್ಲಾಸಿಗೆ ಬರುತ್ತಂದ್ರೆ ಮೂರನೇ ಕ್ಲಾಸಿನ ಸಿಲೆಬಸ್ಸು ಆ ಮಗು ಓದಿರುವಂಥ ಸಿಲೆಬಸ್ ಮೇಲೆ ಪ್ರಶ್ನೆ ಪತ್ರಿಕೆ ಇರುತ್ತೆ. ಸೊ ಹಾಗಾಗಿ ಅಷ್ಟು ಆ, ಮಗುವಿಗೆ ಜ್ಞಾನಕ್ಕೆ ತಕ್ಕಂತೆ ಆ ಮಗುವಿನ ಒಂದು ಶೈಕ್ಷಣಿಕ ವರ್ಷದ ಏನು ಜ್ಞಾನ ಪಡೆದುಕೊಂಡಿರ್ತಾನೋ ಆ ಆಧಾರದ ಮೇಲೆ ಪ್ರಶ್ನೆ ಪತ್ರಿಕೆ ಇರುತ್ತೆ. ಸೊ ಇದು ಪರೀಕ್ಷೆಯ ವಿಚಾರ. ಮತ್ತು ಯಾವುದೇ ರೀತಿ ನಾವು ಪ್ರವೇಶ ಶುಲ್ಕವಿರೋದಿಲ್ಲ, ಉಚಿತವಾಗಿರುತ್ತದೆ. ಮತ್ತು ಅವತ್ತು ಬಂದಿರತಕ್ಕಂಥ ಮಕ್ಕಳಿಗೆ ಪ್ರ ಎಲ್ಲ ಮಕ್ಕಳಿಗೂ ಸಾಮಾನ್ಯವಾಗಿ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಜೊತೆ ಪ್ರ ಪ್ರತಿ ಮಕ್ಕಳು ಕೂಡ ರ್ಯಾಂಕ್ ಆಧಾರದ ಮೇಲೆ ಬಂದಿರತಕ್ಕಂಥ ಎಲ್ಲ ಮಕ್ಕಳಿಗೂ ಕೂಡ ನಮ್ಮ ಸಂಸ್ಥೆಯಿಂದ ಅವ್ರಿಗೆ ಬಹುಮಾನವನ್ನು ನಾವು ಕೂಡ ಕೊಡ್ತಾ ಇದ್ದೀವಿ. ಅದನ್ನ ಆ, ಪತ್ರ ಪ್ರಶಂಸಾ ಪತ್ರದ ಮೂಲಕ ಅವ್ರಿಗೆ ಕೊಡ್ತಾ ಇದ್ದೀವಿ. ಸೊ ಇದನ್ನ ಯಾವ ಮಗು ನಮ್ಮಲ್ಲಿ ಪ್ರವೇಶ ಪಡೆದುಕೊಳ್ಳುತ್ತೋ ಆ ಮಗುವಿಗೆ ನಮ್ಮ ಮೆರಿಟ್ ಆಧಾರದ ಮೇಲೆ ಅವನಿಗೆ ಸ್ಕಾಲರ್ಶಿಪ್ ಆಧಾರದಲ್ಲಿ ಅವನ ಫೀಸನ್ನು ಕೂಡ ನಾವು ಡಿಸ್ಕೌಂಟ್ ಮಾಡಿ ಕೊಡ್ತಾ ಇದ್ದೀವಿ. ಅದು ಒಂದೂವರೆ ಗಂಟೆ ಪರೀಕ್ಷೆ ಇರುತ್ತೆ, ಐವತ್ತು ಅಂಕಗಳ ಪ್ರಶ್ನೆ, ಅದು ಮಲ್ಟಿಪಲ್ ಚಾಯ್ಸ್ ಇರುತ್ತೆ. ಆ ಬೆಳಗ್ಗೆ ಹತ್ತುವರೆಗೆ ಸ್ಟಾರ್ಟ್ ಆದರೆ ಅವರಿಗೆ ಒಂದೂವರೆ ಗಂಟೆ ಅಂದ್ರೆ ಹನ್ನೆರಡು ಗಂಟೆಗೆ ಎಕ್ಸಾಮ್ ಪರೀಕ್ಷೆ ಮುಗಿ ಮುಗಿಯುತ್ತೆ. ಅದಾದ ತಕ್ಷಣ ಅವರಿಗೆ ಸ್ಪರ್ಧಾಳುಗಳು ಎಲ್ಲಿ ಯಾವ ಎಕ್ಸಾಮ್ ಬರೆದಿರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಕೂಡ ರಿಸಲ್ಟನ್ನು ನಾವು ಅವತ್ತೇ ಕೊಡ್ತೀವಿ. ಜೊತೆ ಬಹುಮಾನ ವಿತರಣೆ ಕೂಡ ಅವತ್ತೇ ಮಾಡ್ತಾ ಇದ್ದೀವಿ.
ಶೈಕ್ಷಣಿಕ ವ್ಯವಸ್ಥಾಪಕ ಸಲ್ಮಾನ್ ಹೆಚ್ ಮತ್ತು ಪ್ರಾಂಶುಪಾಲೆ ಕುಮಾರಿ ರಸಿಕಾ ನಾಯಕ್ ಮಾತನಾಡಿ, ಸಿಬಿಎಸ್ಇ ಪದ್ಧತಿಯಲ್ಲಿ ನುರಿತ ಶಿಕ್ಷಕರ ಮಾರ್ಗದರ್ಶನದಲ್ಲಿ ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗೆ ಒತ್ತು ನೀಡಲಾಗುತ್ತಿದೆ ಎಂದು ಹೇಳಿದರು. ಶಿಷ್ಯವೇತನ ಹಾಗೂ ಶುಲ್ಕ ರಿಯಾಯಿತಿ ವಿವರ: ಮೊದಲ ಹತ್ತು ರ್ಯಾಂಕ್ಗಳು ಇಪ್ಪತ್ತು ಪರ್ಸೆಂಟ್ ಶುಲ್ಕ ರಿಯಾಯಿತಿ, ಹನ್ನೊಂದರಿಂದ ಇಪ್ಪತ್ತು ಹದಿನೈದು ಪರ್ಸೆಂಟ್, ಇಪ್ಪತ್ತೊಂದರಿಂದ ಮೂವತ್ತು ಟೆನ್ ಪರ್ಸೆಂಟ್, ಮೂವತ್ತೊಂದರಿಂದ ನಲವತ್ತು five percent.
And four C learning we are planning for next academic year. We are requesting you people to please spread this information because the first C B S E uh, school in rural quota, maybe you know that the uh, planning while you, you people are getting government jobs, you will get some relaxation while if they belongs to rural uh, sector. So that rural quota information we are getting here, and the quota from our school you will get uh, every students. And whatever the admin informed that regarding Indian talent or talent of BAS International School, it will the base for the rural students because uh, maximum whatever our fee we have as per C B S E norms, including that they will get uh, concession nearly twenty to thirty percent. Uh, it's calculated previous year itself only twenty lakh. Now future we are planning for fifty lakhs.
Annual day function as well as the talent award examination you have taken with. Already explained the talent award examination, what is there and what about the annual gathering. It is starting with on fourteenth of the February twenty twenty-six we are starting with. And curriculum whatever we are giving here, that is we have started from the month of the June, and here we are begin with the in the month of February we are celebrating our first year on the sixteenth, that is annual day. What we have proved ourselves we will be proving on sixteenth of the Uh, February twenty twenty-six. So these this press meet shows that that what we have achieved also one thing. And next, uh, our parents' feedback. Already, uh, sir has said that, that we have conducted three P T Ms. With that, we have got the feedback from the parents regarding the academic, uh, development as well as the holistic development of the child. And even we are, uh, the infrastructure you have seen, it has been developed with the, uh, in, uh, the city or in the taluka places we are building with swimming pools as well as basketball ground, as well as running track, and whatever the hostel facility for girls as well as the boys, both are being provided. Within, uh, again two to three months it will be ready with the things. So this is all we are providing here with this taluka place as a Vijapur uh, district or the Muddebihal taluka. This is what quality level of education we are giving from our side, hundred and ten percent we are been ready to give, and, uh, development of the child.